ಇದು ಆನೆಗುಂದಿ ಅಂತೇಳಿ.
ಹಾಂ ಸರ್.
ಆನೆಗುಂದಿಯಲ್ಲಿ ಶ್ರೀಕೃಷ್ಣ ದೇವರಲ್ಲಿ ಬಂದು ಇದು ಗಗನ್ಮಾಲ್ ಅಂತೇಳಿ, ಗಂಗ್ ಗಗನ್ಮಾಲ್ ಅಂತೇಳಿ.
ಹಾಂ ಹಾಂ
ಗಗನ್ಮಾಲ್ ಅಂತಂದರೆ ವಿಶೇಷತೆ ಏನಂದರೆ ಇಲ್ಲೇನೇ ಫಂಕ್ಷನ್ ನಡೆಯೋತ್ನಾಗ ನೋಡೋಂಥ ಪ್ರದೇಶಗಳು.
ಹಾಂ. hampi ಹೆಂಗಿದೆ, hampi ಒಳಗಿರೋದು ಇದು ನಾರ್ತು. ಈ ಕಡೆ ಹೋದರೆ ರಂಗನಾಥ ಟೆಂಪಲ್ ಅಂತ ಇದೆ.
ಆಮೇಲೆ ಅದು ಬಂದು ಮೂರು ಆರ್ಟ್ ಕಾಣಕತ್ತದಲ್ಲ, ಆ ಹಾರ್ಸಲ್ಲಿ ಶ್ರೀಕೃಷ್ಣ ದೇವರಾಯರು ಅವರು ಇಬ್ಬರು ಪತ್ನಿಯರು, ಅವರು ಇಲ್ಲಿ ಬಂದು ನೋಡೋಂಥ ಸ್ಥಳ ಇದು.
ಹಾಂ ಹಾಂ ಹಾಂ
ಆಮೇಲೆ ಗಗನ್ಮಾಲ್ ಅಂತಂದರೆ ಟೋಟಲ್ ನಮ್ಮ ಶ್ರೀಕೃಷ್ಣ ಇದರಲ್ಲಿ ಬಂದು ಟೋಟಲ್ ಮೂರಿದೆ.
ಹಾಂ ಹಾಂ
ಒಂದು ಆನೆಗುಂದಿ, ಫಸ್ಟು ಆನೆಗುಂದಿ ಒಂದು hampi ಮೇನ್ ರಾಜಧಾನಿ, ಸೆಕೆಂಡ್ ಬಂದು ನಮ್ಮ penukonda Penukonda, ಇನ್ನೊಂದು ಬಂದು ತಿರುಪತಿ ಸೈಡಲ್ಲಿ ಇರೋದು.
ಹಾಂ Penukonda. ಹಾಂ ಹಾಂ
ಅದು ಸೇಮ್ ಸೇಮ್ ಟು ಸೇಮ್ ಹಿಂಗೆ ಇರೋದು.
ಹಾಂ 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 ಹಾಂ
ಇದ್ರದ್ದು ಇದು ಇಷ್ಟಿದೆ. ಇವ್ರು ಎಲ್ಲೆಲ್ಲಿ ವಾಸ ಮಾಡಿದ್ದಾರೆ ಅದ್ರಂತ ಒಂದು ಒಂದು ಅರಮನೆ ಟೈಪ್ ಅಂತಾರೆ ಅಲ್ಲಿ
ಹಾಂ ಹಾಂ ಓಕೆ. ನೀವಿದೇ ಗ್ರಾಮಸ್ಥರ?
ಐದೇ ಗ್ರಾಮ
ನೀವು ಸಣ್ಣರಿಂದ ಸಿಕ್ಕಾಪಟ್ಟೆ ನೋಡಿರೋ ಪ್ಲೇಸ್ಗಳು
ಸರ್. ಸಣ್ಣ ರಿಲೇಷನ್ ಇಲ್ಲೇ ಬೆಳೆದಿರ್ತೀವಿ, ನೋಡಿರ್ತೀವಿ
ಎಲ್ಲ ಕಡೆ ಅಡ್ಡಾಡಿ. ಈಗ ನಾವೇನು hampi ಅಂತ ಎದುರುಗಡೆ ಕಲ್ಲು ಬಂಡೆಗಳೆಲ್ಲ ನೋಡ್ತೀವಿ, ಅದ್ರ ಮಧ್ಯೆ ಎಲ್ಲ ಪ್ಲೇಸಸ್ಗಳಿದೆ, ಹಿಡನ್ ಪ್ಲೇಸಸ್.
ಸರ್. ಇವಾಗ ಇನ್ನೊಂದು ವಿಜಯನಗರ ಸಾಮ್ರಾಜ್ಯ ಇರೋದೇ ಬಂಡೆ ಮೇ ಮೇಲೇನೆ.
ಹಾಂ ಹಾಂ
ಇದು ಇನ್ನೊಂದು ನಿಮಗೆ ಹಳೆ ಕಾಲದಾಗ ಹೋದ್ರೆ ಇದೆಲ್ಲ ಬಂದು ನಮ್ಮ ವಾಲಿ ಸುಗ್ರೀವಂತ ಸ್ಥಳ ನೀವು ನೋಡ್ತೀರಾ.
ಹ್ಞೂ
ಅಂಜನಾದ್ರಿ ಕೂಡ ನೋಡಿ ಬಂದಿರಿ.
ಹಾಂ
ಅಂಜನಾದ್ರಿ ಕೂಡ ಒಂದು ಇದು ವಾಲಿ ಸುಗ್ರೀವ್ರು ಅಂದ್ರೆ ಒಂದು ಮಂಕಿ ಟಚ್, ಆದ್ರೆ ಅವ್ರು ರಾತ್ರು ಆ ಲೆಕ್ಕದಲ್ಲಿ.
ಹಾಂ ಹಾಂ
ಆಮೇಲೆ ನಮ್ಮ ರಾಮಾಯಣ ನಡೆದಿರೋ ಸ್ಥಳ, ಫಸ್ಟ್ ನಮ್ಮ ನಮ್ಮ ಶ್ರೀಕೃಷ್ಣ ದೇವರಾಯರು ಇದ್ದಂಥ ಸ್ಥಳ, ಅವ್ರ ವಂಶಸ್ಥರು ಕೂಡ ಇದ್ದಾರೆ, ಅವರು ಕೂಡ ಒಳ್ಳೆಯವರೇ.
ಹಾಂ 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 ಹಾಂ
ಅವರು ಮೊದಲು ನಮ್ಮ ಶ್ರೀಕೃಷ್ಣ ದೇವರಾಯರು ಹೆಂಗ ಪರಿಪಾಲನೆ ಮಾಡ್ತಿದ್ರು, ಅವ್ರ ವಂಶಸ್ಥರು ಕೂಡ ಹಂಗೆ ಇಲ್ಲಿ ನಮಗೆ ಎಲ್ಲ ಅನುಕೂಲ.
ಹಾಂ ಹಾಂ ಹಾಂ
ಪ್ರತಿಯೊಂದು ನಮ್ಮ ಶ್ರೀಕೃಷ್ಣ ದೇವರಾಯರು ಅವರ ವಂಶಸ್ಥರು ಮತ್ತು ಅವರು ಎಲ್ಲರೂ ಇದ್ದಾರೆ ಇಲ್ಲಿ.
ಹಾಂ ಹಾಂ ಹಾಂ
ಮತ್ತೆ ಮುಂದೆಗಡೆ ಹೋದರೆ ಚಿಂತಾಮಣಿ, ಅಲ್ಲಿ ದೇವರು ಆ ವಾಲಿ ವಾಲಿನ ಸಂಹಾರ ಮಾಡಿದ ಸ್ಥಳ ಅದು.
ಚಿಂತಾಮಣಿ ಅಲ್ಲೇನಿದೆ ಸರ್? ಹಾಂ ಹಾಂ
ಇವಾಗ ವಾಲಿ ಸುಗ್ರೀವದ್ದು ಜಗಳ ಇರ್ತದಲ್ಲ, ಅಲ್ಲಿ ವಾಲಿನ ಸಂಹಾರ ಮಾಡಿದ ಸ್ಥಳ.
ಹಾಂ
ಅಂದರೆ ನದಿ ಆ ಕಡೆಗೆ ಸಂಹಾರ ಆಗಿರೋದು. ಅಪೋಸಿಟ್ ಕಂಡ್ರೆ ತಾರಾ ಪರ್ವತ ಅಂತ ಕೇಳೋದು. ತಾರಾ ಪರ್ವತ ಅಂದರೆ ವಾಲಿ ವೈಫಿನ ಪರ್ವತ, ಅಂದರೆ ವಾಲಿ ಹೆಂಡತಿ ಪರ್ವತ, ಧರ್ಮಪತಿ ಪರ್ವತ ಅದು.
ಹಾಂ ಹಾಂ ಹ್ಞೂ ಹಾಂ
ಆಮೇಲೆ ಅಲ್ಲಿಂದ ಇದು ರಾಮಾಯಣ ಸ್ಟಾರ್ಟ್ ಆಗತ್ತೆ. ಸೀತಾಮಾತೆನ ಇದು ಮಾಡೋಕ ಹುಡ್ಕಕ್ಕೆ ಹೋದು, ಆಮೇಲೆ ಸುಗ್ರೀವ ಪಟಾಶ ಆಮೇಲೆ ವಾಲಿ ಮಗ್ನ ಆತಗ ಯುವರಾಜ ಸ್ಥಾನ ಮಾಡಿಸಿರೋದು ಎಲ್ಲ ಈ ದೇವಸ್ಥಾನದಲ್ಲೇ ಬರ್ತದೆ.
ಹಾಂ ಹಾಂ ಹಾಂ. ಹಾಂ. ಅಂದರೆ ರಾ ರಾಮ ಈ ಕಡೆ ನಿಂತು ಆ ಕಡೆ ಹೊಡೆದಿರೋದು, ಆ ಕಡೆ ಬಂಡೆ ಹೊಡೆದಿರೋದು.
ಈ ಕಡೆಯಿಂದ ಆ ಕಡೆಗೆ. ಹ್ಞೂ
ಅದನ್ನ ಅಂತರ ಎಷ್ಟು ದೂರ ಇರ್ಬೋದು ಅಂಕಲ್ ಸೆಂಟ್ರ್?
ಸರ್, ಅದು ಬಂದು ನಮಗೆ ಒಂದು ಏಳ್ನೂರು ಅಡಿ ಇದೆ ಅದು. ಅದು ಹೇಳ್ಬೇಕಂತದ್ದು ಅಂತಂತಲ್ಲ, ನೀವು ಇಲ್ಲಿಸಿಂದ ಆ ಕಡೆಗೆ ಹೊಡೆದಿರೋದು.
ನದಿ ಆ ಕಡೆಯಿಂದ ಅವ್ರ ಆ ಕಡೆಗೆ ಹೊಡೆದಿರೋದು. ಓ, ನಿಮ್ಮ ಹೆಸರು ಅಂಕಲ್?
ಭಾಸ್ಕರ್, ಇದೇ ಊರು
ಇದೇ ಊರನ್? ಓಕೆ. ಸಣ್ಣರಿಂದ ಸಿಕ್ಕಾಪಟ್ಟೆ ಪ್ಲೇಸ್ ನೋಡಿದ್ರಿ ಇಲ್ಲಿ.
ಸರ್. ನೋಡಿದ್ದಕ್ಕೆ ಅಲ್ಲ ನಾನು ಹೇಳ್ತಿರೋದು.
ಹಾಂ, ಅಲ್ಲಲ್ಲ, ಈಗ ನಾವು
ನೋಡ್ರಿ, ನನಗೆ ನನಗೆ ನೋಡ್ರಿ, ನಮ್ಮ ದೊಡ್ಡವ್ರು ಹೇಳೋದಂಥದ್ದು. ನಾವು ಇನ್ನೊಂದು ಜಾಸ್ತಿ ಅಂದರೆ ನಾವು ನಮ್ಮ ರಾಜರ ಮನೆತನದಾಗೆ ಜಾಸ್ತಿ ಬೆಳೆದಿರೋದು, ನಮ್ಮ ತಂದೆ ತಾಯಿಯವರು.
ಹಾಂ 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 ಹೌದೌದು.
ಅವ್ರಿಗೆ ಹೇಳಿದ್ದು ನಾನು ನಿಮಗೆ ಹೇಳ್ತೀನಿ.
Okay, thank you.